ಹಲೋ ಎವ್ರಿವನ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Ashwini. Welcome back to my channel. ಇವತ್ತಿನ ವಿಡಿಯೋದಲ್ಲಿ ಯಾರ್ಯಾರು BPL ಕಾರ್ಡ್ಗಳನ್ನು ಹೊಂದಿದ್ದೀರಾ, ಅಂದರೆ ಯಾರ್ಯಾರು ಈ ರೇಷನ್ ಕಾರ್ಡ್ BPL ಕಾರ್ಡ್ಗಳನ್ನು ಏನೇನು ಹೊಂದಿದ್ದೀರಾ ಅವರೆಲ್ಲರಿಗೂ ಕೂಡ ಕೆಲವೊಂದು ಅಪ್ಡೇಟ್ಸ್ಗಳಿವೆ. ಸೊ ಆ ಅಪ್ಡೇಟ್ಸ್ಗಳನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆನೂ ಕೆಲವೊಂದು ಅಪ್ಡೇಟ್ ಇದೆ. ಸೊ ಅದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರಿಗೆಲ್ರಿಗೂ thank you so much. Gruhalakshmi ಯೋಜನೆ ಹಣ 21ನೇ ಕಂತು, 22ನೇ ಕಂತು, 23ನೇ ಕಂತು ಅಂದರೆ ಮಾರ್ಚ್ ತಿಂಗಳಿಂದ ಗೃಹಲಕ್ಷ್ಮಿ ಹಣ ಬಂದೇ ಇಲ್ಲ. ಅದ್ರ ಬಗ್ಗೆ ನಾನು ಪ್ರೀವಿಯಸ್ ವಿಡಿಯೋದಲ್ಲೇ ತಿಳಿಸಿದ್ದೀನಿ. ಹಾಗಿದ್ರೆ ಕೆಲವೊಂದಿಷ್ಟು ಮಹಿಳೆಯರಿಗೆ ಅಂದರೆ ಕೆಲವೊಂದಿಷ್ಟು ಗೃಹಲಕ್ಷ್ಮಿಯರಿಗೆ ಏನಂದರೆ 19ನೇ ಕಂತು, 20ನೇ ಕೂಡ ಬಂದಿಲ್ಲ. ಸೊ ಹಾಗಿದ್ರೆ ಅದು ಯಾಕೆ ಬಂದಿಲ್ಲ? ಎಲ್ರಿಗೂ ಗೃಹಲಕ್ಷ್ಮಿ ಅಮೌಂಟ್ ಬರ್ತಾ ಇದೆ, ಸೊ ನಮಗೆ ಯಾಕೆ ಬರ್ತಾ ಇಲ್ಲ ಅಂತ ಕೆಲವೊಂದಿಷ್ಟು ಮಹಿಳೆಯರು ಯೋಚನೆ ಮಾಡ್ತಾ ಇದ್ದಾರೆ. ಅಂದರೆ ಕೆಲವೊಬ್ಬರಿಗೆ 19ನೇ ಕಂತು, 20ನೇ ಕಂತು, 18ನೇ ಕಂತು ಈ ರೀತಿ ಎಲ್ಲ ಹಿಂದೆ ಉಳಿದಿರುವಂಥ ಕಂತುಗಳು ಕೂಡ ಬಂದಿಲ್ಲ. ಎಲ್ರಿಗೂ ಬರ್ತಾ ಇದೆ, ಸೊ ನಮ್ಗೆ ಯಾಕೆ ಬರ್ತಾ ಇಲ್ಲ ಅಂತ ಕೆಲವೊಬ್ಬರು ಕಮೆಂಟ್ ಹಾಕ್ತಾ ಇದ್ದೀರಾ, ಅದ್ರ ಬಗ್ಗೆ ಕೇಳ್ತಾ ಇದ್ದೀರಾ. ಸೊ ಅದಕ್ಕೆ ನಾನು ಈ ವಿಡಿಯೋ ಮಾಡಿರೋ ಅಂದರೆ ಕೆಲವೊಬ್ಬರಿಗೆ ಮಾತ್ರ ಅಮೌಂಟ್ ಬರ್ದೇ ಇರೋದಕ್ಕೆ ಕಾರಣಗಳೇನು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಗೃಹಲಕ್ಷ್ಮಿ ಅಪ್ಡೇಟ್ ಹೇಳೋದಕ್ಕಿಂತ ಮುಂಚೆ ಇನ್ನೂ ಎರಡು ಅಪ್ಡೇಟ್ಸ್ ಇದೆ. ಆ ಅಪ್ಡೇಟ್ಗಳೇನು ಅಂತಂದರೆ, ಸರ್ಕಾರದಿಂದ ಒಂದು ಹೊಸ ಯೋಜನೆ ಅಂತಂದರೆ ಇದು ಆಲ್ರೆಡಿ ಇರುವಂಥದ್ದು ರಾಜೀವ್ ಗಾಂಧಿ ಯೋಜನೆ ಅಂತ. ಸೊ ಆ ಯೋಜನೆಯಲ್ಲಿ 1 ಲಕ್ಷ ಬಹುಮಡಿ ಯೋಜನೆ ಅಂತ ಸ್ಟಾರ್ಟ್ ಆಗಿದೆ. ಸೊ ಈ 1 ಲಕ್ಷ ಬಹುಮಡಿ ಯೋಜನೆಯಲ್ಲಿ ಅಂದರೆ 1 ಲಕ್ಷ ಮನೆಗಳನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಸೊ ಇದ್ರ ಮೂಲಕ ಯಾರಿಗೆ ಸ್ವಂತ ಮನೆ ಇಲ್ಲೋ ಅವರು ಸ್ವಂತ ಮನೆಗೋಸ್ಕರ ಅಪ್ಲೈನ ಮಾಡ್ಬೋದು. ಸೊ ಅದು ಯಾರಿಗೆ ಮತ್ತು ಅದಕ್ಕೆ ಏನೇನು ಸಬ್ಸಿಡಿ ಇರುತ್ತೆ ಇದನ್ನೆಲ್ಲ ಹೇಳಬೇಕಾದ್ರೆ ನನಗೆ ಡೀಟೇಲ್ ಅಂತ ಕಮೆಂಟ್ ಮಾಡಿ. ಸೊ ನಾನು ಅದ್ರ ಬಗ್ಗೆ ಒಂದು ಸಪ್ರೇಟ್ ವಿಡಿಯೋನ ಮಾಡಿಬಿಟ್ಟು ಅದಕ್ಕೆ ಯಾವ ರೀತಿ ಅಪ್ಲೈ ಮಾಡಬೇಕು ಮತ್ತು ಅದರಿಂದ ಯಾರ್ಯಾರಿಗೆಲ್ಲ ಮನೆ ಸಿಗುತ್ತೆ ಅಂತ ಸಪ್ರೇಟಾಗಿ ವಿಡಿಯೋ ಮಾಡಿ ತಿಳಿಸ್ತೀನಿ. ಹಾಗೆ ನೆಕ್ಸ್ಟ್ ಅಪ್ಡೇಟ್ ಏನು ಅಂತಂದರೆ, ಇನ್ನು ಮುಂದೆ BPL card ರೇಷನಲ್ಲಿ ಅಕ್ಕಿ ಏನು ಕೊಡ್ತಾ ಇದ್ರು, ಇವಾಗ ಅಕ್ಕಿ ಜೊತೆಗೆ ಬೇಳೆ ಮತ್ತು ಎಣ್ಣೆ ಇನ್ನೂ ಕೆಲವೊಂದು ಪದಾರ್ಥಗಳನ್ನು ಕೊಡ್ತಾ ಇದ್ದಾರೆ. ಇದು ಕೂಡ ಸರ್ಕಾರದಿಂದ ಒಂದು ಹೊಸ ಅಪ್ಡೇಟ್ ಆಗಿದೆ. ಅಂದರೆ ರೇಷನಲ್ಲಿ ಮೊದಲೆಲ್ಲ ಏನು ಅಕ್ಕಿಯನ್ನು ಕೊಡ್ತಾ ಇದ್ರು, ಸೊ ಇವಾಗ ಅಕ್ಕಿ ಜೊತೆಗೆ ಬೇಳೆ, ಎಣ್ಣೆ ಮತ್ತಿತರ ಕೆಲವೊಂದು ಪದಾರ್ಥಗಳನ್ನು ಕೊಡ್ತಾ ಇದ್ದಾರೆ. ಇವಾಗ ನೆಕ್ಸ್ಟ್ ಗೃಹಲಕ್ಷ್ಮಿ ಅಪ್ಡೇಟ್ ಬಗ್ಗೆ ನೋಡೋಣ. ಗೃಹಲಕ್ಷ್ಮಿ ಅಪ್ಡೇಟ್ ಏನಂತಂದರೆ, ಎಲ್ಲರೂ ಕಮೆಂಟಲ್ಲಿ ಕೇಳ್ತಾ ಇದ್ರಿ 19, 20 ಕೆಲವೊಬ್ಬರಿಗೆ ಹಿಂದೆ ಉಳಿದಿರುವಂಥ ಕಂತುಗಳು ಕೂಡ ಬಂದಿಲ್ಲ. ಸೊ ಅದು ಯಾಕೆ ಬಂದಿಲ್ಲ ಅವ್ರಿಗೆ, ಕೆಲವೊಂದಿಷ್ಟು ಮಹಿಳೆಯರಿಗೆ ಯಾಕೆ ಬಂದಿಲ್ಲ ಅಂತ ಕೆಲವೊಬ್ಬರು ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ಅದಕ್ಕೆ ಏನು ಕಾರಣ ಅಂತ ನಾನು ಇವತ್ತು ತಿಳಿಸ್ಕೊಡ್ತೀನಿ. ನಿಮಗೆ ಗೃಹಲಕ್ಷ್ಮಿ ಹಣ ಏನಾದರೂ ಬಂದಿಲ್ಲ ಅಂದರೆ ನೀವು ಒಂದು ಸರ್ತಿ eKYCನ ಚೆಕ್ ಮಾಡ್ಕೊಳ್ಳಿ. ನಿಮ್ಮ eKYC ಪೂರ್ಣ ಆಗದೇ ಇದ್ದರೆ ನಿಮಗೆ ಗೃಹಲಕ್ಷ್ಮಿ ಹಣ ಬರೋದಿಲ್ಲ. ಸೊ ಅದಕ್ಕಾಗಿ ನೀವು eKYCನ ಒಂದು ಸರ್ತಿ ಚೆಕ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಏನು ಅಂತಂದರೆ, ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆನೂ ಒಂದು ಸರ್ತಿ ಚೆಕ್ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಅಕೌಂಟ್ನು ಒಂದು ಸರ್ತಿ ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ಬ್ಯಾಂಕ್ ಖಾತೆಗಳಲ್ಲೂ ಕೂಡ ಅಕೌಂಟ್ನಲ್ಲಿ ಏನಾದರೂ ತೊಂದರೆಗಳಿದ್ದರೆ, ಏನಾದರೂ ಸಮಸ್ಯೆಗಳಿದ್ದರೆ ಕೂಡ ನಿಮಗೆ ಗೃಹಲಕ್ಷ್ಮಿ ಹಣ ಬಂದಿರೋದಿಲ್ಲ. ಸೊ ಅದಕ್ಕೂ ನೀವು ಏನು ಮಾಡಬೇಕು, ಒಂದು ಸರ್ತಿ ಹೋಗಿ ಬ್ಯಾಂಕ್ಗೆ ಹೋಗಿ ನಿಮ್ಮ ಖಾತೆಯಲ್ಲಿ ಏನಾದರೂ ಸಮಸ್ಯೆ ಇದೆಯಾ ಅಂತ ಒಂದು ಸರ್ತಿ ಚೆಕ್ ಮಾಡ್ಕೊಳ್ಳಿ.
ಹಾಗೆ ನಿಮ್ಮ ರೇಷನ್ ಕಾರ್ಡು ಮತ್ತು ಆಧಾರ್ ಕಾರ್ಡ್ನಲ್ಲಿ ಏನಾದರೂ ತೊಂದರೆಗಳಿದೆಯಾ ಅಂತಲೂ ಒಂದು ಸರ್ತಿ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ರೇಷನ್ ಕಾರ್ಡಲ್ಲಿ ಮತ್ತು ಆಧಾರ್ ಕಾರ್ಡಲ್ಲಿ ನಿಮ್ಮ ಹೆಸರಾಗಿರ್ಬೋದು ಮತ್ತು ಈ ಥರ ಏನಾದರೂ ಬೇರೆ ಬೇರೆ ಆಗಿದ್ದರೆ, ಅಂದರೆ ಡಿಫ್ರೆಂಟ್ ಬಂದರೆ ಆವಾಗಲೂ ಕೂಡ ನಿಮಗೆ ಗೃಹಲಕ್ಷ್ಮಿ ಅಮೌಂಟ್ ಬಂದಿರೋದಿಲ್ಲ. ಸೊ ಅದೂ ಕೂಡ ಒಂದು ತೊಂದರೆ ಆಗಿರ್ಬೋದು. ಒಂದು ಸರ್ತಿ ನಿಮ್ಮ ರೇಷನ್ ಕಾರ್ಡು ಮತ್ತು ಆಧಾರ್ ಕಾರ್ಡ್ಗಳಲ್ಲಿ ಎಲ್ಲನೂ ಡೀಟೇಲ್ಸ್ ಕರೆಕ್ಟ್ ಆಗಿದೆಯಾ ಅಂತ ಒಂದು ಸರ್ತಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ಕೆಲವೊಬ್ಬರ ವಿಷಯದಲ್ಲಿ ಆ ಯೋಜನೆಯಿಂದ ಕೆಲವೊಬ್ಬರನ್ನ ಹೊರಗಿಟ್ಟಿದ್ದು ಇದೆ. ಅಂದರೆ ಈ ಯೋಜನೆಯಿಂದ, ಗೃಹಲಕ್ಷ್ಮಿ ಯೋಜನೆಯಿಂದ ಕೆಲವೊಂದು ಫಲಾನುಭವಿಗಳಿಂದ ಹೊರ ಹಾಕಲ್ಪಟ್ಟಿದ್ದಾರೆ. ಯಾಕಂತಂದರೆ ನೀವು ಏನಾದರೂ ಈ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಪಡ್ಕೊಳ್ಳೋಕ್ಕೆ ಅನರ್ಹರಾಗಿದ್ದರೆ, ನೀವೇನಾದರೂ ದ್ವಿಪಾಸನ್ನು ಹೊಂದಿದ್ರೆ, ಸೊ ನಿಮ್ಮನ್ನು ಗೃಹಲಕ್ಷ್ಮಿ ಯೋಜನೆಯಿಂದ ಹೊರಗೂ ಇಟ್ಟಿರ್ಬೋದು. ಸೊ ಅದನ್ನು ಕೂಡ ಒಂದ್ಸರ್ತಿ ಚೆಕ್ ಮಾಡ್ಕೊಳ್ಳಿ. ಇದಿಷ್ಟು ನಿಮಗೆ 19 20ನೇ ಕಂತು ಏನಾದರೂ ಬಂದಿಲ್ಲ ಅಂದರೆ ಈ 21ನೇ ಕಂತಂತೂ ಇವಾಗ ಬಂದಿಲ್ಲ. ಸೊ 19, 20, 18 ಈ ಕಂತುಗಳೇನಾದರೂ ನಿಮಗೆ ಬಂದಿಲ್ಲ ಅಂದರೆ ಈ ಕಾರಣಗಳಿರ್ಬೋದು. ಅಂದರೆ ಇದಿಷ್ಟು ನಾನು ಇವಾಗ ಏನು ಹೇಳಿದೆ, ನಿಮ್ಮ ಆಧಾರ್ ಕಾರ್ಡ್, ರೇಷನ್ ಕಾರ್ಡಲ್ಲಿ ಏನಾದರೂ ತೊಂದರೆ ಇರ್ಬೋದು ಅಥವಾ ಬ್ಯಾಂಕ್ ಖಾತೆಯಲ್ಲಿ ಏನಾದರೂ ತೊಂದರೆಗಳಿರ್ಬೋದು. ಹಾಗೆ ನಿಮ್ಮ eKYC ಪೂರ್ಣಗೊಳ್ಳದಿದ್ದರೂ ಕೂಡ, ಏನು ಅಲ್ಲಿ eKYC update ಆಗದೇ ಇದ್ದರೂ ಕೂಡ ನಿಮ್ಮ ಖಾತೆಗೆ ಗೃಹಲಕ್ಷ್ಮಿ ಹಣ ಬಂದಿರೋದಿಲ್ಲ. ಸೊ ನೀವು ಒಂದು ಸಾರಿ eKYC, Aadhaar card, ration card ಮತ್ತು ನಿಮ್ಮ ಬ್ಯಾಂಕ್ ಖಾತೆಯನ್ನು ಚೆಕ್ ಮಾಡ್ಕೊಳ್ಳಿ. ಏನಾದರೂ ತೊಂದರೆಗಳಿದ್ರೆ ಸರಿಪಡಿಸ್ಕೊಳ್ಳಿ. ಗೃಹಲಕ್ಷ್ಮಿ ಹಣ ಇನ್ನೇನು ಗೃಹಲಕ್ಷ್ಮಿ ಹಣ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಬರುವಂಥದ್ದು. ಸೊ ಅದಕ್ಕಾಗಿ ಎಲ್ಲಾನು ಈಗಲೇ ಚೆಕ್ ಮಾಡಿಕೊಂಡು ಏನಾದರೂ ಸಮಸ್ಯೆಗಳಿದ್ದರೆ ಕ್ಲಿಯರ್ ಮಾಡ್ಕೊಳ್ಳಿ. ಇದಿಷ್ಟು ಇವತ್ತಿನ ಅಪ್ಡೇಟ್ ಆಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮತ್ತು ಶೇರ್ ಕೊಡೋದನ್ನು ಮರಿಬೇಡಿ. ಹಾಗೆಯೇ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಳನ್ನು ಪಡೆದುಕೊಳ್ಳೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಎಲ್ರಿಗೂ.